ಕೊರಟಗೆರೆ ತಾಲೂಕಿಗೆ ದಿಢೀರ್ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಕೊರಟಗೆರೆ ಪಟ್ಟಣದ ಭೋವಿ ಕಾಲೋನಿ ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ತಾಲೂಕಿನ ಬುಕ್ಕಪಟ್ಟಣ ಹಾಗೂ ಕ್ಯಾಮೇನಹಳ್ಳಿ ಮೇವು ಬ್ಯಾಂಕಿಗೆ ಭೇಟಿ ನೀಡಿ ಮೇವು ತೆಗೆದುಕೊಳ್ಳುತ್ತಿರುವ ರೈತರ ಬಳಿ ಮಾಹಿತಿ ಪಡೆದ ಡಿಸಿ ಶುಭ ಕಲ್ಯಾಣ್ ಅಗತ್ಯವಿದ್ದರೆ ಕೆಲವು ಹೋಬಳಿಗಳಲ್ಲಿ ಮೇವು ಬ್ಯಾಂಕ್ ತೆರೆಯುವ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಸಾಲ ಪಡೆದವರ ಮನೆ ಬಾಗಿಲಿಗೆ ತೆರಳಿ ಚಿತ್ರಹಿಂಸೆ ನೀಡುವಂತಿಲ್ಲ. ಅಲ್ಲದೆ ಇದೇ ವೇಳೆ ಈ ಕುರಿತು ಖಡಕ್ ಆಗಿ ಸೂಚನೆ ನೀಡಿದರು. ಅಲ್ಲದೆ ತಾಲೂಕಿನಲ್ಲಿ ಅನಧಿಕೃತ ಕೋಳಿ ಫಾರಂ ಇದ್ದಲ್ಲಿ ತೆರವಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶುಭ ಕಲ್ಯಾಣ್ ಸೂಚನೆ ನೀಡಿದರು. ಇದೇ ವೇಳೆ ತಾಲೂಕಿಗೆ ಯಾವುದೇ ಅಧಿಕಾರಿ ಆಗಲಿ, ರಾಜ್ಯ ಮಟ್ಟದ ರಾಜಕೀಯ ವ್ಯಕ್ತಿ ಆಗಲಿ ಭೇಟಿ ನೀಡಿದಾಗ ಕೊರಟಗೆರೆ ತಾಲೂಕು ಪತ್ರಕರ್ತರಿಗೆ ಮಾಹಿತಿ ನೀಡುವುದಿಲ್ಲ ಎಂದು ವಾರ್ತಾ ಇಲಾಖೆ ಅಧಿಕಾರಿ ವಿರುದ್ಧ ತಾಲೂಕು ಪತ್ರಕರ್ತರು ದೂರು ನೀಡಿದರು. ಇನ್ನು ಮುಂದೆ ತಾಲೂಕು ಪತ್ರಕರ್ತರಿಗೂ ಮಾಹಿತಿ ತಿಳಿಸಿ ಎಂದು ವಾರ್ತಾ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಸ್ಥಳದಲ್ಲೇ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಜೊತೆ ಮಧುಗಿರಿ ಉಪ ವಿಭಾಗ ಅಧಿಕಾರಿ ಗುಟ್ಟೂರು ಶಿವಪ್ಪ, ತಾಲೂಕು ದಂಡಾಧಿಕಾರಿಗಳ ಮಂಜುನಾಥ್ ಕೆ, ಕಂದಾಯ ಇಲಾಖೆಯ ಬಸವರಾಜು, ಜಯಪ್ರಕಾಶ್, ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಮತ್ತು ಕಾಮೇನಹಳ್ಳಿಯಲ್ಲಿ ನಾವು ಇವತ್ತು ಆ, ನೋಡಿದ್ದೀವಿ, ಸುಮಾರು ರೈತರು ಬಂದು ತಗೊಂಡು ಹೋಗ್ತಿದ್ದಾರೆ, ವ್ಯವಸ್ಥಿತವಾಗಿ ಆಗ್ತಿದೆ. ಈಗ ಎ ಸಿ ಅವರು, ತಹಸೀಲ್ದಾರ್ ಅವರು ಎಲ್ಲ ಕಡೆನೂ ಭೇಟಿ ಮಾಡಿದ್ದಾರೆ. ನಾವು ಕೂಡ ಇವತ್ತು ನೋಡ್ತಾ ಇದ್ದೀವಿ, ರೈತರು ಸುಮಾರು ಸಂಖ್ಯೆಯಲ್ಲಿ ಬಂದು ತಗೊಂಡು ಹೋಗ್ತಿದ್ದಾರೆ. ಇನ್ನು ಮುಂದೆ ಫಾಡರ್ ಬರೋ ತನಕ ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತು ಇನ್ನು ಮುಂದೆ ಕೂಡ ಈಗ ಎ ಸಿ ಅವರಿಗೆ ಹೇಳಿದ್ದೀನಿ, ಕಸಬಾದಲ್ಲಿ ಸ್ವಲ್ಪ ಅವರಿಗೆ ಬೇಡಿಕೆ ಇದೆ ಅಂತ. ಸೊ ಅವರು ಟಾಸ್ಕ್ ಫೋರ್ಸಲ್ಲಿ ಅವರು ಚರ್ಚೆ ಮಾಡಿ ಅವರು ತೀರ್ಮಾನ ತಗೊಳ್ತಾರೆ. ಸೊ ಒಟ್ಟಾರೆ ಈಗ ನಮಗೆ ಕೊರಟಗೆರೆ ತಾಲೂಕಲ್ಲಿ ಸ್ವಲ್ಪ ಕುಡಿಯೋ ನೀರದ್ದು ಮತ್ತು ಮಳೆದು ಕೊರತೆ ಇರೋದ್ರಿಂದ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಮುಂದೆ ಡ್ರೌಟ್ ಸಂಬಂಧಪಟ್ಟಾಗ ಕೂಡ ಎಲ್ಲಿನೂ ಕುಡಿಯೋ ನೀರು ಸಮಸ್ಯೆ ಬರಬಾರ್ದು. ತಕ್ಷಣ ಟ್ಯಾಂಕರ್ ಮುಖಾಂತರ ಅಥವಾ ಖಾಸಗಿ ಬೋರ್ವೆಲ್ ಮುಖಾಂತರ, ಇಲ್ಲಾಂದರೆ ಬೋರ್ವೆಲ್ ಈ ಮುಖಾಂತರ ನೀರನ್ನು ಕೊಡಬೇಕು ಅಂತ ನಾವು ಎಲ್ಲರಿಗೂ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳಿಗೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಆ, ಸೂಚನೆ ಕೂಡ ಕೊಟ್ಟಿದ್ದೀವಿ. ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ನಮಗೆ ಬರದ್ದು ಪರಿಸ್ಥಿತಿ ನಿರ್ವಹಣೆ ಆಗಬೇಕು. ಮತ್ತು ಈಗ ಮಳೆ ಬಂದಿರೋದ್ರಿಂದ ರೈತರಿಗೆ ಏನೇನು ನಾವು ಬೀಜಗಳದ್ದು ಮತ್ತು ರಸಗೊಬ್ಬರದ್ದು ಇದೆಲ್ಲ ಕೊಡಬೇಕು, ಅದು ಕೂಡ ನಾವು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ನಾವು ಅಗ್ರಿಕಲ್ಚರ್ ಆಫೀಸರ್ಸ್ ಕೂಡ ನಾವು ಈಗ ಹೇಳ್ತಾ ಇದ್ವಿ. ನಿನ್ನೆ ಕೂಡ ನಾನು, ಸಿ ಒ ಇಬ್ಬರು ಊರ್ಡಿಗೆರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿದ್ದೀವಿ. ಮತ್ತು ಪ್ಯಾಕ್ಸ್ ಕೂಡ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಏಯ್ಟಿ ನೈನ್ ಪ್ಲೇಸಸಲ್ಲಿ ಪ್ಯಾಕ್ಸ್ ಇದೆ. ಈ ಎಲ್ಲ ಪ್ಯಾಕ್ಸಲ್ಲಿ ಕೂಡ ಅವರು ಓಪನ್ ಇಡಬೇಕು, ರೈತರಿಗೆ ಎಲ್ಲ ಸಿಗಬೇಕು ಅಂತ ನಾನು ನಿನ್ನೆ ಎಲ್ಲ ಬಿ ಆರ್ ಸಿ ಎಸ್ಗೆ ಅವ್ರಿಗೆ ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಒಟ್ಟಾರೆ ಆ, ಬರದ್ದು ಏನು ಸಮಸ್ಯೆ ಜನರಿಗೆ ಬರಬಾರ್ದು. ಮತ್ತು ನಾವು ಹೆಲ್ಪ್ಲೈನ್ ಕೂಡ twenty four bar seven open ಮಾಡಿ ಇಟ್ಟಿದ್ದೀವಿ ತಹಸೀಲ್ದಾರ್ ಆಫೀಸಲ್ಲಿ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ತಾವು ಕಾಲ್ ಮಾಡಿ.
ಆ, ಆಮೇಲೆ ಈಗ ಏನಾದರೂ ಮಳೆಯಿಂದ ನಿಮಗೆ ತುರ್ತಾಗಿ ಬೆಸ್ಕಾಮಿಂದ ಕೂಡ ಇಮಿಡಿಯೇಟ್ ರೆಸ್ಟೋರೇಷನ್ ಆಗಬೇಕು ಅಂತ ಕೂಡ ನಾವು ಬೆಸ್ಕಾಮ್ ಅವ್ರದ್ದು ಸೂಚನೆ ಕೊಟ್ಟಿದ್ವಿ. ಅವ್ರು ಕೂಡ ಅವ್ರ ಇಲಾಖೆಯಿಂದ ನಮಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಜಿಲ್ಲೆ ಆಡಳಿತ, ಎಲ್ಲ ಅಧಿಕಾರಿಗಳು, ಆ, ಎಲ್ಲರೂ ಕೋಆಪರೇಷನ್ ಕೊಡ್ತಿದ್ದಾರೆ, ನಾವು ಮಾಡ್ತಾ ಇದ್ದೀವಿ. ಕೊಡ್ತಾರಲ್ವ, ಅದು ಕೊಡುವಾಗಲೇ ಅವರು ಒಂದಷ್ಟು ಕಂಡೀಷನ್ಸ್ ಹಾಕಿ ಕೊಡಬೇಕು.
ನಂದಲ್ಲ.
ಅದನ್ನು ಅವರು ಪಾಲನೆ ಮಾಡಿಲ್ಲ ಅಂದರೆ then they'll have to take some action.
ಗ್ರಾಮ.
ಮತ್ತೆ ಲಾಸ್ಟ್ ಲಾಸ್ಟ್ ಟೈಮು ಏನು ಮೈಕ್ರೋ ಫೈನಾನ್ಸ್ ಇದು ಮಾಡಿದ್ರಿ, ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಆಗ್ತಾ ಕಿರುಕುಳ ಇದೆ ಅಂತ.
ಈಗ ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಕಡೆ ಸುಮಾರು ಮೈಕ್ರೋ ಫಿನಾನ್ಸ್ಗಳು ಬಂದಿದ್ದಾವೆ. ಒಂದು ಅದರಲ್ಲಿ ಅವ್ರದ್ದು ಪೇ ಬ್ಯಾಕ್ ಕೆಪಾಸಿಟಿ, ಅಂದರೆ ಅವರಿಗೆ ಹಣವನ್ನು ವಾಪಸ್ ಕೊಡುವ ಶಕ್ತಿ ಇದೆಯಾ ಇಲ್ವಾ ಅಂತ ಒಂದು ನೋಡಿಕೊಂಡು ಕೊಡಬೇಕು ಒಂದು.
ಶಕ್ತಿ ಕೊಡಬೇಕು.
ಎರಡನೇದು, ಒಬ್ಬ ವ್ಯಕ್ತಿ ಎಷ್ಟು ಸಂಸ್ಥೆಯಲ್ಲಿ ಅವರು ತಗೊಂಡಿದ್ದಾರೆ ಅಂತ ಅದನ್ನು ನೋಡಿಕೊಂಡು ಕೊಡಬೇಕು.
ಸಾಲ ಪಡೆದಿರ್ತಾರೆ, ಕೊಡ್ಬೇಕು.
ಸೊ ಅದು ಇಲ್ಲದೆ ಕೊಟ್ಟಿದ್ರೆ ಏನಾಗುತ್ತೆ, ಒಬ್ಬ ವ್ಯಕ್ತಿ ಸುಮಾರು ಸಂಸ್ಥೆಯಲ್ಲಿ
ಹೌದು.
ಸಾಲ ಮಾಡ್ಕೊಂಡಿರ್ತಾರೆ.
ಮಾಡ್ಕೊಂಡಿರ್ತಾರೆ, ಸಾಲ ಮಾಡಿರ್ತಾರೆ. ಸೊ ಅವರಿಗೆ ಅದು ತುಂಬ ಅವರಿಗೆ ಅದರಿಂದ ಏನು ಹೆಚ್ಚು ಪ್ರಾಬ್ಲಮ್ ಆಗುತ್ತೆ.
ಆಗುತ್ತೆ.
ಅದರಿಂದಾಗಿ ನಾವು ಈಗ ಬರ ಇರುವ ಪರಿಸ್ಥಿತಿಯಲ್ಲಿ ಆ, ಈ ಥರ ಅವ್ರಿಗೆ ಇದು ಕೊಡಬಾರ್ದು ಅಂತ ಹೇಳಿ ಹೇಳಿದ್ವಿ. ಮತ್ತು ಒಂದು ಸಹಾಯವಾಣಿ ನಂಬರ್ ಕೂಡ ಕೊಟ್ಟಿದ್ದೀವಿ, ಒನ್ ಒನ್ ಟೂ ಅಂತ. ಮೊನ್ನೆ ಕೂಡ ಒಂದು ಕಾಲ್ ಬಂತು ತಿಪಟೂರಲ್ಲಿ. ಇಮಿಡಿಯೇಟ್ ನಾವು ಎ ಸಿ ಕಳಿಸಿ ಎಲ್ಲ ಮಾತಾಡ್ಸಿದ್ವಿ. ಸಿ, ನಮಗೆ ಈ ಥರ ಆತ್ಮಹತ್ಯೆ, ಈ ಥರ ನಮಗೆ ಇದು ಇರಬಾರ್ದು ಅನ್ನೋದು, because ಈ ಎಲ್ಲ micro finances R B I guidelines ಕೆಳಗಡೆ ಬರ್ತವೆ.
ತಾಲೂಕಲ್ಲಿ ಒಬ್ರು
ಹೌದು.
ಸೊ ಈಗ ಗೌರ್ಮೆಂಟಲ್ಲಿ ಕೂಡ ನಮ್ಮ ಡೆವಲಪ್ಮೆಂಟ್ ಕಮಿಷನರ್ ಅವರು ಆರ್ ಬಿ ಐಗೆ ಬರೆದಿದ್ದಾರೆ, ಈ ಥರ ಇನ್ಹ್ಯೂಮನ್ ಪ್ರಾಕ್ಟೀಸಸ್, ಏನು ಅವರಿಗೆ ಮನೆ ಹತ್ರ ಹೋಗಿ ಮ- ಹಿಂಸೆ ಮಾಡುವುದು, ಆ ಥರ ಮಾಡುವ ಸಂಸ್ಥೆಗಳನ್ನು you have to take some strict action ಅಂತ ಡೆವಲಪ್ಮೆಂಟ್ ಕಮಿಷನರ್ ಅವರು ಆರ್ ಬಿ ಐಗೆ ಬರೆದಿದ್ದಾರೆ. ಸೊ ಇಷ್ಟು ಮಾಡಿದ್ದೀವಿ. ಈಗ ಯಾರಿಗಾದ್ರೂ ನಮಗೆ ಸಮಸ್ಯೆ ಇದೆ, ನಮಗೆ ಹಿಂಸೆ ಆಗ್ತಾ ಇದೆ ಅಂತ ಇದ್ದರೆ ಒನ್ ಒನ್ ಟೂಗೆ ದಯವಿಟ್ಟು ಕಾಲ್ ಮಾಡಿ, ನಿಮ್ಮ ಹೆಸರು, ಮೊಬೈಲ್ ನಂಬರನ್ನು ಹೇಳಿ. ನಾವು ಇಮಿಡಿಯೇಟ್ ನಮ್ಮ ಎ ಸಿಗಳು ತಾಲೂಕಲ್ಲಿ, ತಹಸೀಲ್ದಾರ್ಗಳು ಬಂದು ಅಟೆಂಡ್ ಮಾಡ್ತಾರೆ. ತಕ್ಷಣ ನಿಮಗೆ ಏನು ಮಾಡಬೇಕು ಅಂತ ಕೂಡ ನಾವು ಹೇಳ್ತೀವಿ. ಅದು ಇಲ್ಲದೆ ಈಗ ಯಾರು ಆ ಮನೆ ಹತ್ರ ಹೋಗಿ ಈ ಥರ ಹಿಂಸೆ ಕೊಡ್ತಿದ್ದಾರೆ, ನಮ್ಮ ಜಿಲ್ಲೆಯ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಇನ್ಫ್ಯಾಕ್ಟ್ ಅರೆಸ್ಟ್ ಕೂಡ ಆಗಿದೆ ಆ ಒಂದು ಕೇಸಲ್ಲಿ, ಅಬೆಟ್ಟಿಂಗ್ ಫಾರ್ ಸೂಸೈಡ್.
ಆಗಿದೆ.
ಹೌದು.
ಅವರು ಸೂಸೈಡ್ ಮಾಡಲಿಕ್ಕೆ ಅವರು ಒಂದು ಇದು ಮಾಡಿದ್ದಾರೆ ಅನ್ನೋ ಒಂದು I P C ಸೆಕ್ಷನಲ್ಲಿ ಅರೆಸ್ಟ್ ಕೂಡ ಆಗಿದೆ. ಸೊ ಅದರಿಂದ ಪೊಲೀಸಿಂದ ಕೂಡ ಆಕ್ಷನ್ ಆಗುತ್ತೆ on the finance companies. Not only that, ಸಾರ್ವಜನಿಕರಿಗೆ ನಾವು ಸೂಚನೆ ಕೊಡ್ತಾ ಇದ್ದೀವಿ, ಬಟ್ ಫಿನಾನ್ಸ್ ಕಂಪನಿಯವರು ಕೂಡ ನಾವು ಫೀಲ್ಡ್ ಆಫೀಸರ್ಸ್ ಮೇಲೆ ಆಕ್ಷನ್ ತಗೊಂಡಿದ್ದೀವಿ. ಸೊ.
Okay.
ಅಲ್ಲಿ ವಾಟರ್ ರಿಟೆನ್ಷನ್ ಕೆಪಾಸಿಟಿ ಕಡಿಮೆ ಆಗುತ್ತೆ ಲೇಕಿಂದ.
ಹೌದು.
ಸೊ ಈಗ ಮತ್ತೆ ಮಳೆ ಬಂದರೆ ಅಲ್ಲಿ ನೀರು ನಿಲ್ಲಲ್ಲ, ನಮಗೆ ಮುಂದೆ ಸಮಸ್ಯೆ ಆಗಬಾರ್ದು ಅನ್ನೋ ರೀಸನಿಂದ ಮತ್ತೆ ಅವರು ವೈಜ್ಞಾನಿಕವಾಗಿ ಅವರು ರಿಮೂವ್ ಮಾಡಲ್ಲ ಮಣ್ಣನ್ನು.
ತೆಗಿಯಲ್ಲ. ಹೌದು.
ಸೊ ಇಷ್ಟು ರೀಸನ್ಗೋಸ್ಕರ ನಾವು ಸ್ವಲ್ಪ ಅದನ್ನು ಇದು ಮಾಡಿಸಿದ್ದೀವಿ. ಬಟ್ ಈಗ ತಾವು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ, ನಾನು ಇಮಿಡಿಯೇಟ್ ನಮ್ಮ ತಹಸೀಲ್ದಾರ್ ಡಿ ಸಿಗೆ ನಾನು ಚೆಕ್ ಮಾಡೋಕ್ಕೆ
ಮಾನದಂಡ ಏನು ಮೇಡಮ್ ಅದಕ್ಕೆ? ಈಗ ಮಂತ್ ಪರ್ಮಿಷನ್ ತಗೋಬೇಕು ಅಂದ್ರೆ ಮಂತಿಗೆ ಮಾನದಂಡ ಏನು ಮೇಡಮ್ ಅದಕ್ಕೆ?
ಚೆಕ್ ಮಾಡಿ ನಾನು ಹೇಳ್ತೀನಿ ಅವರಿಗೆ. ಈಗ ಅದಕ್ಕೆ ಸ್ಪೆಸಿಫಿಕ್ ಏನು ಡೈರೆಕ್ಷನ್ಸ್ ಇದೆ ಗೌರ್ಮೆಂಟಿಂದ ಅಂತ ನೋಡಿಕೊಂಡು ನಾನು ಮಾಡ್ತೀನಿ.
ಅಲ್ಲ, ಪರ್ಮಿಷನ್ ಕೊಡ್ತಿರಲ್ವಾ, ಕೊಡ್ತದಕ್ಕೆ ಮಾ.
ಪರ್ಮಿಷನ್ ಇದೆಯಾ ಮೇಡಮ್ ಈಗ ಏನಾದ್ರು ಕೊಡೋದಕ್ಕೆ?
ಇಲ್ಲ, ಅದು ನಾನು ಈಗ ಹೇಳೋಕ್ಕಾಗಲ್ಲ, to check and get back.
ವ್ಯವಸ್ಥೆ.
Audio Jungle.